ಇವತ್ತಿನ ವಿಡಿಯೋದಲ್ಲಿ ಕಾಂಗ್ರೆಸ್ ರಾಜ್ಯ ಸರ್ಕಾರ ಕೊಟ್ಟಿರುವಂತಹ 5 ಗ್ಯಾರಂಟಿ ಯೋಜನೆ ಅಂದ್ರೆ ಶಕ್ತಿ ಯೋಜನೆ, ಗೃಹಲಕ್ಷ್ಮಿ ಯೋಜನೆ, ಗೃಹ ಜ್ಯೋತಿ ಯೋಜನೆ, ಅನ್ನಭಾಗ್ಯ ಯೋಜನೆ, ಯುವ ನಿಧಿ, 5 ಯೋಜನೆ ಜೊತೆಗೆ ಮತ್ತೊಂದು ಹೊಸ ಗ್ಯಾರಂಟಿ ಯೋಜನೆ ಅಂದ್ರೆ 6ನೇ ಗ್ಯಾರಂಟಿ ಯೋಜನೆ ತರಲಿಕ್ಕೆ ಸರ್ಕಾರ ಯೋಚನೆ ಮಾಡ್ತಾ ಇದ್ದಾರೆ. ಯಾರಿಗೆ ಹೆಲ್ಪ್ ಆಗುತ್ತೆ ಇದು, ಏನ್ ಯೋಜನೆ ಇದು? ಸೊ ಇದು ಬಂದ್ಬಿಟ್ಟು ಯುವ ನಿಧಿ ಪ್ಲಸ್ ಯೋಜನೆ ಅಂತ, ಓಕೆನಾ? ಇದು ಯುವ ನಿಧಿ ಯೋಜನೆ ಇದೆ. ಡಿಗ್ರಿ ಕಂಪ್ಲೀಟ್ ಆಗಿ 6 ತಿಂಗಳಾದ್ರೂ ಕೆಲಸ ಸಿಗದೆ ಇರುವಂತ ನಿರುದ್ಯೋಗಿಗಳಿಗೆ 3,000, ITI diploma ಮಾಡಿದವರಿಗೆ 1,500 ಪ್ರತಿ ತಿಂಗಳು ಕೊಡ್ತಿದ್ದಾರೆ. ಕೇವಲ ದುಡ್ಡು ಕೊಟ್ರೆ ಸಾಕಾಗಲ್ಲ, ಯಾಕಂದ್ರೆ ಅವ್ರಿಗೆ ಕೆಲಸ ಕೊಟ್ಟಾಗ ಅವರ ಒಂದು ದುಡಿಮೆ ಸ್ಟಾರ್ಟ್ ಆಗುತ್ತೆ, ಒಂದು ಒಳ್ಳೆ ನಿರುದ್ಯೋಗದಿಂದ ಹೊರಗ್ ಬರ್ಬೋದಲ್ವಾ? ಹಾಗಾಗಿ ಸರ್ಕಾರ ದುಡ್ಡು ಕೊಟ್ರೆ ಸಾಕಾಗಲ್ಲ, ಇವರಿಗೆ ಕೆಲಸ ಕೂಡ ಕೊಡಿಸೋ ಪ್ರಯತ್ನ ಮಾಡ್ಬೇಕು ನಾವು ಅಂತ ಈಗ ಈ ಯುವ ನಿಧಿ ಪ್ಲಸ್ ಯೋಜನೆ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಈಗ ಏನ್ ಮಾಡ್ತಾರೆ ಅಂದ್ರೆ ಈ IT BT ಕಂಪ್ನಿಗಳು, ಇಂಡಸ್ಟ್ರಿಯಲ್ ಕಂಪನಿಗಳ ಜೊತೆ ಸರ್ಕಾರ ಟೈ ಅಪ್ ಮಾಡ್ಕೊಂಡು ಈ ತರ ಉದ್ಯೋಗಿಗಳು ಏನಿರ್ತಾರೆ, ಉದ್ಯೋಗ ಸಿಗದೆ ಇರುವಂತ ನಿರುದ್ಯೋಗಿಗಳಿಗೆ ಆ ಕೌಶಲ್ಯ ತರಬೇತಿಯನ್ನ ಕಲಿಸ್ಕೊಟ್ಟು ಆ ಕಂಪ್ನಿಗೆ ಹೋದ್ರೆ ಏನ್ ಮಾಡ್ಬೇಕು, ಯಾವ ತರ ಅದ್ರಲ್ಲಿ ಬೇಕಾಗಿರುವಂತ ಒಂದು ನಾಲೆಡ್ಜ್ ಅನ್ನ ಅವರಿಗೆ ಫಿಲ್ಅಪ್ ಮಾಡು ಕೆಲಸ ಮಾಡಿ ಅವರನ್ನ ರೆಡಿ ಮಾಡಿ ಅವರಿಗೆ ಕೆಲಸ ಕೊಡುವಂತ ಪ್ರಯತ್ನ ಮಾಡ್ತಾ ಇದೆ. ಸೊ ಕೆಲಸ ಕೂಡ ಸಿಗುತ್ತೆ, ಟ್ರೈನಿಂಗ್ ಸಿಗುತ್ತೆ. ಈ ಒಂದು ಯೋಜನೆ ಯುವ ನಿಧಿ ಪ್ಲಸ್ ಯೋಜನೆ ಅಂತ ಇದ್ರ ಬಗ್ಗೆ ಚಿಂತನೆ ನಡೀತಾ ಇದ್ರೆ ಇಷ್ಟು ಸದ್ಯಕ್ಕೆ ನಮಗೆ ತಿಳಿದು ಬಂದಿದೆ. ಅಂಡ್ ಇದು ವೈರಲ್ ಆಗುತ್ತೆ, ಖಂಡಿತ ನಿಮ್ಗೂ ಕೂಡ ಗೊತ್ತಾಗುತ್ತೆ ಈ ಯೋಜನೆ ಬರುತ್ತೆ ಅಂತ ನೆಕ್ಸ್ಟ್. ಅಂಡ್ ಇದಕ್ಕೆ ಟರ್ಮ್ಸ್ ಕಂಡೀಷನ್ ಹೇಳ್ತಾರೋ ಗೊತ್ತಿಲ್ಲ, ಸದ್ಯಕ್ಕೆ ಈ ರೀತಿಯಾಗಿ ತರಬೇಕು ಅಂತ ಯೋಚನೆ ಮಾಡ್ತಾ ಇದ್ರೆ ನಿಮಗೆ ಅನ್ಸುತ್ತೆ ಈ ಯೋಜನೆ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ.